Hello everyone, welcome to Shashi cooking and kitchen tips. ಯಾರ ಮನೆಯೊಳಗೆ ಜಿರಳೆ ಇರೋಂಗಿಲ್ಲ ಹೇಳ್ರಿ? ಎಲ್ಲಾರ ಮನೆಯೊಳಗೆ ಇರ್ತಾವ ಹಲ್ಲಿ, ಜಿರಳೆ ಮತ್ತು ಜಿರ್ಲಿ ಎಲ್ಲ ಇರ್ತಾವ್ರಿ. ಮತ್ತು ಮಕ್ಕಳು ಕೆಳಗೆ ಮಕ್ಕೊಂಡ್ರೆ ಅವು ಅಡ್ಡಾಡ್ತಿರ್ತಾವಲ್ಲ, ಹಾಗಾಗಿ ಅವು ಜಿರ್ಲಿ ಅಂತೂ ಕಿವ್ಯಾಗ ಹೋಗ್ಬಿಡ್ತಾವ ಅಡ್ಡಾಡ್ಕೊಂತ. ಹಾಗಾಗಿ ಜೋಂಡಿಯಾ ಅಂತೂ ರಾತ್ರಿ ನಾವು ಅಡ್ಗೆ ಕೆಲಸ ಮುಗಿಸಿ ಹೊರಗೆ ಬರೋದ ತಡ, ಸಿಂಕಿನ ತುಂಬ, ಗ್ಯಾಸಿನ ಕಟ್ಟಿನ ತುಂಬ, ಮತ್ತು ಆ ಕಡೆ ಹೊರಗೆ ಅಂದ್ರೆ ಟಾಯ್ಲೆಟ್ ರೂಮ್ನಾಗಂತೂ ಅಡ್ಡಾಡ್ತಿರ್ತಾವೆ. ಹಂಗೆ ಅವನ್ನ ನೋಡೋಕ್ಕಾಗೋದಿಲ್ಲ. ಮಕ್ಕಳಂತೂ ಟಾಯ್ಲೆಟ್ ರೂಮಿಗೆ ಹೋಗಕ್ಕೆ ಹೆದರ್ತಾರ. ಮತ್ತು ಒಂದು ಜಿರ್ಲೆ ಕಂಡ್ರೆ ಸಾಕು, ಮನೆಯೊಳಗೆ ಮಕ್ಕೊಳಂಗೆಲ್ಲ ಹುಡುಗರು ಅಡ್ಡಾಡಕ್ಕೆ ಕುಂತು ಬಿಡ್ತಾರ. ಹಾಗಾಗಿ ಒಂದ ಒಂದು ಮುಕ್ಟಿ ಸಕ್ರೆಯಿಂದ ಮನೆ ಮದ್ದು ಮಾಡೋದು ತೋರ್ಸಾತೇನೆ ನೋಡ್ರಿ ನಾನು. 1 ರೂಪಾಯಿ ಖರ್ಚು ಮಾಡೋದಿಲ್ಲ ಮತ್ತು ಹೊರಗಿಂದ ಏನು ತರೋದಿಲ್ಲ ರೀ. ನಿಮ್ಮ ಮನೆಯೊಳಗೆ ಏನು ಇರ್ತೈತಲ್ಲ ಅದನ್ನು ಒಂದು ವಾರ ಮಾಡಿಡ್ರಿ ನಾವು, ಫಟಾಫಟ್ ಅಂದು ಇನ್ನೊಮ್ಮೆ ನಿಮ್ಮ ಮನೆಗೆ ಬರೋದಿಲ್ಲ ನೋಡ್ರಿ ಅವು ಜೋಂಡಿಯ. ಈಗ ಅದು ಹೆಂಗೆ ಮಾಡೋದು ಅಂತ ನೋಡ್ಕೊಂಬಿಡೋಂಬರ್ರಿ. ಫಸ್ಟಿಗೆ ಒಂದು ಮುಕ್ಟಿ ಸಕ್ರೆ ತೊಗೊಂಡಿದ್ದೆ ನೋಡ್ರಿ ನಾನು. ಈ ಸಕ್ರಿನ ಹಿಂಗೆ ಹಾಕೋಂಗಿಲ್ರಿ, ಇದನ್ನು ಈಗ ನಾನು ಮಿಕ್ಸಿ ಮಾಡ್ಕೊಂಬರ್ತೇನೆ ನೋಡ್ರಿ ಸಕ್ರಿನ. ಈಗ ಮಿಕ್ಸಿ ಮಾಡ್ಕೊಂಬಂದೆ ರೀ ಸಕ್ರೆ. ಈಗ 2 ಸ್ಪೂನ್ ಸಕ್ರೆ ಹಾಕೊಂಡ್ಬಿಡ್ತೇನೆ ರೀ ಇದಕ್ಕೆ ಸಕ್ರೆ ಪುಡಿನ. ಪ್ಲೀಸ್ ಯಾರು ಹೊಸ್ದಾಗಿ ನೋಡಾತ್ತೀರಿ video ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ಮನೆ ಮದ್ದು ಮಾಡೋದು ಮಾತ್ರ ಬಿಡಬೇಡ್ರಿ, ಭಾಳ ಯೂಸ್ಫುಲ್ ಐತಿ. ಆಮೇಲೆ 1 ಸ್ಪೂನ್ ಸೋಡಾ ಹಾಕ್ಕೊಂತೇನೆ ನೋಡ್ರಿ ನಾನು. ನೀವು ಅಡ್ಗೆಗೆ ಹಾಕ್ತಿರಲ್ಲ ಅದ ಸೋಡಾನ. ನಿಮ್ಮ ಮನೆಯೊಳಗೆ ಯಾವ್ದು ಕೋಲ್ಗೇಟ್ ಐತಲ್ಲ ಅದನ್ನ ಹಾಕೋಬೋದು. ನಮ್ಮ ಮನ್ಯಾಗ ಇದ್ದಿದ್ದು ಹಾಕೊಳತೇನೆ ನಾನು ನೋಡ್ರಿ. ಈಗ ಇದು ಮೂರು ಹಾಕೊಂಡೆ ನಾನು. ಇದಿಷ್ಟ ಸಾಕ್ರಿ, ಮತ್ತೇನು ಜಾಸ್ತಿ ಏನು ಹಾಕೊಂಗೇ ಇಲ್ರಿ. ಈಗ ಇದನ್ನು ಮೂರೂ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಪೂರಾ ಕೋಲ್ಗೇಟ್, ಸೋಡಾ, ಸಕ್ರೆ ಪುಡಿ ಇಷ್ಟು ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿ ನಾನು ಅದನ್ನು ತಿರುಗಿಸ್ಕೊಂತಿರೋಣ್ರಿ. ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋರಿ ಪೂರ ಎಲ್ಲ. video ನೋಡಿ ಯಾರಿಗಾರ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಒಂದು ವಾರ ಕಂಟಿನ್ಯೂ ಮಾಡಿಡ್ರಿ, ಇನ್ನೊಮ್ಮೆ ನಿಮ್ಮ ಮನೆಯೊಳಗೆ ಜಿರ್ಲೇನೂ ಬರಲ್ಲ, ಹಲ್ಲಿನೂ ಬರೋಲ್ಲ, ಮತ್ತು ಜಿರ್ಲಿನೂ ಬರೋದಿಲ್ಲ ರೀ. ಈಗ ಪೌಡ್ರ್ ಇದಿಷ್ಟು ಕಲಿಸ್ಕೊಂಡೆ ನೋಡ್ರಿ. ಈಗ ಒಂದು ಸ್ಪೂನಷ್ಟು ಪೌಡ್ರ್ ಬೇರೆ ತೆಗೆದಿಟ್ಕೊಳ್ಳೋಣ. ಈಗ ಒಂದ ಒಂದು ಹನಿ ಇದಕ್ಕೆ ನೀರು ಹಾಕೊಂಡು ಸಣ್ಣ ಸಣ್ಣ ಉಂಡಿಗತೆ ಮಾಡ್ಕೊಳೋಣ ನೋಡ್ರಿ. ಟಾಯ್ಲೆಟ್ ರೂಮ್ನಾಗಂತೂ ರಾತ್ರಿ ಆದ ಕೂಡನ ಎಲ್ಲ ಎಲ್ಲಿರ್ತಾವ ಏನೋ ಬಂದ ಬಿಡ್ತಾವ್ರಿ ಅವು, ಹೊರಗೆಲ್ಲ ಅಡ್ಡಾಡಕ್ಕೆ ಕುಂತ್ಬಿಡ್ತಾವ ಅವು. ಎಲ್ಲ ಕಡೆ ಅಡ್ಡಾಡಿದ್ರೆ ಸರಿ ಅನ್ಸೋದಿಲ್ಲ ಅಲ್ರಿ. ಹಾಗಾಗಿ ಟಾಯ್ಲೆಟ್ ರೂಮ್ನಾಗ ಮೊದ್ಲು ಇಡ್ಬೇಕ್ರಿ ಇಂಥದ್ದೆಲ್ಲ ಮಾಡಿ ಮಾಡಿ ನಮ್ಗೆ ಹೊರಗಿಂದ ಎಣ್ಣೆ ತಂದು ತಂದು ಬೇಜಾರಾಗ್ಬಿಟ್ಟಿರ್ತೈತಿ. ದುಡ್ಡಂತೂ ಖರ್ಚು ಈಗಂತೂ ಎಲ್ಲ ಹೆಚ್ಚಿನ ರೇಟ್ ಐತ್ರಿ. ಹಾಗಾಗಿ ಮನೆ ಒಳಗಿಂದ ಈ ಥರ ಮನೆ ಮದ್ದು ಮಾಡ್ಕೊಂಡು ಬಿಡೋಣ್ರಿ ಅವಕ್ಕೆ. ಈಗ ಸಕ್ರೆ ಯಾಕೆ ಹಾಕ್ತೇವಂದ್ರೆ ಅದು ಸಕ್ರೆ ವಾಸನೆ ಲಘು ಕಂಡಿಡ್ತೈತ್ರಿ, ಬರ್ತೈತಿ ಲಘುನ ಜೋಂಡಿ ಅದಕ್ಕೆ ತಿನ್ನಾಕ. ಮತ್ತು ಸೋಡಾ ಯಾಕೆ ಹಾಕ್ತೇವಂದ್ರೆ ಸೋಡಾ ತಿಂದ್ರೆ ಅದು ಲಘುನ ಒದ್ದಾಡಿ ಒದ್ದಾಡಿ ಸತ್ತ ಹೋಗ್ತೈತಿ ನೋಡ್ರಿ. ಹಾಗಾಗಿ ಸಕ್ರಿನ ಮತ್ತು ಸೋಡಾನ ಹಾಕೋದ್ರಿ.
ಇದೇ ಥರ video ಯಾವ್ದಾರ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ಹೇಳ್ಬೋದು ರೀ, ನಾನು ಮಾಡ್ತೀನಿ.
ನೋಡ್ರಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡ್ಬಿಡೋಣ. ಆಮೇಲೆ ಈಗ ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದನ್ನು ನೋಡ್ಕೊರಿ. ಅದನ್ನು ನಾವು ಎಲ್ಲೇ ಈ ಥರ ಉಂಡೆ ಮಾಡಿ ಇಡೋಕೆ ಆಗೋದಿಲ್ಲಲ್ರಿ, ಅಂಥಲ್ಲೆಲ್ಲ ಈ ಥರ ಪೌಡ್ರ್ ಹಾಕೊಂಡೋಣ್ರಿ. ನಿಮ್ಗೆ ಹಿಂಗಾರ ಮಾಡ್ಕೋಬೋದು, ಇಲ್ಲಾಂದ್ರೆ ಆ ಥರ ಉಂಡೆ ಸಣ್ಣ ಸಣ್ಣ ಉಂಡೆ ಮಾಡವಲ್ಲ ಹಂಗಾರ ಹಾಕೋಬೋದು ರೀ. ಈಗ ಇದನ್ನು ಪೌಡ್ರ್ ಹಾಕೋ ತೋರಿಸ್ತೇನೆ ನೋಡ್ರಿ. ಫಸ್ಟಿಗೆ ಈಗ ಗ್ಯಾಸ್ ಅಡುಗೆ ಮಾಡಿರ್ತೇವಲ್ರಿ ನಾವು, ಎಲ್ಲ ರಾತ್ರಿ ಎಲ್ಲ ಒರೆಸ್ಕೊಬೇಕ್ರಿ. ರಾತ್ರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿಂದ ಗ್ಯಾಸಿನಿಂದ ಈ ಪೌಡ್ರ್ ಈ ಥರ ಉದುರ್ಸ್ಕೋಬೇಕು ನೋಡ್ರಿ. ಅಂದ್ರೆ ಅಡುಗೆ ಕಡೆ ಎಲ್ಲ ಬರೋದಿಲ್ಲ ರೀ ಅವು. ನೋಡ್ರಿ, ಈ ಥರ ಎಲ್ಲಿ ನೀವು ನಿಮ್ಮ ಅಡುಗೆ ಎಲ್ಲೆಲ್ಲಿ ಇಡ್ತಿರಲ್ಲ ಅಲ್ಲೆಲ್ಲ ಹಿಂಗೆ ಉದುರ್ಸ್ಕೊಂಬಿಡ್ರಿ. ಆಮೇಲೆ ಈ ಉಂಡೆ ಸಣ್ಣ ಸಣ್ಣ ಉಂಡೆ ಮಾಡಿಟ್ಟೇವಲ್ಲ, ಇದನ್ನು ಇಲ್ಲೇ ಸಿಂಕಿನ ಕೆಳಗೆ ಪೈಪ್ ಇರ್ತೈತಲ್ರಿ, ಅಲ್ಲಿ ಇಟ್ಟಿರ್ತೇನೆ ನೋಡ್ರಿ. ನೋಡ್ರಿ, ಅಲ್ಲಿ ಇಟ್ಟೇನಿ. ಆಮೇಲೆ ಈಗ ಗ್ಯಾಸಿನ ಕಟ್ಟಿ ಗ್ಯಾಸ್ ಪೈಪ್ ಹಾಕಿರ್ತೀವಲ್ರಿ ಸಿಲಿಂಡ್ರಿಗೆ, ಅಲ್ಲಿಂದಂತೂ ಜೋಂಡಿಗೆ ಅಡ್ಡಾಡ್ತೇವೆ, ಅಲ್ಲೂ ಇಟ್ಟಿರ್ತೇನೆ. ಇದು video ಇಷ್ಟ ಆದ್ರೆ ಕಮೆಂಟ್ ಮಾಡಿ.